ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, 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 ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸೇನಾ ಸೇನಾ ವಿಷ್ಣು ಸೇನಾ, ಸೇನಾ ಸೇನಾ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಡಾಕ್ಟರ್ ವಿಷ್ಣುವರ್ಧನ್ ಜಿಲ್ಲಾಧ್ಯಕ್ಷ ಮಹೇಶ್ ಮಾತಾಡ್ತಿರೋದು. ಇವತ್ತಿನ ದಿನ ನಮ್ಮ ಕರ್ನಾಟಕಕ್ಕೆ ಒಂದು ಕರಾಳ ದಿನ ಸೆಪ್ಟೆಂಬರ್ 8 ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಆಗಸ್ಟ್ 8. ಯಾಕಂದ್ರೆ ಅವತ್ತಿನ ದಿನ ನಮ್ಮ ನಮ್ಮ ಅಭಿಮಾನಿಗಳಿಗೆ ಅದು ಕನ್ನಡಿಗರಿಗೆ ಅವಮಾನವಾದ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇರು ನಟರಾದಂಥ ಸಾಹಸ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೊಡುಗೆ ಅಪಾರವಾದದ್ದು ಕನ್ನಡಕ್ಕೆ ಅಂತ ಎಲ್ಲರಿಗೂ ಗೊತ್ತಿದ್ದು. ಈ ವಿಷಯ ಏನಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ನಾಯಕನಿಗೆ ಕರ್ನಾಟಕದಲ್ಲಿ ಒಂದು ಆರಡಿ ಜಾಗ ಇಲ್ಲ ಅಂದರೆ ಬಹಳ ನಾಚಿಕೆಗೇಡಿನ ಸಂಗತಿ. ಈ ವಿಷಯಕ್ಕಾಗಿ ಇವತ್ತು ಪ್ರತಿಭಟನೆ ಎಲ್ಲ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಸರ್ಕಾರಕ್ಕೆ ಒಂದು ವಿನಂತಿ, ಸೆಪ್ಟೆಂಬರ್ 18ರೊಳಗಡೆ ಈ ಸ್ಮಾರಕವನ್ನು ಮರು ನಿರ್ಮಾಣ ಮಾಡಿ, ಆ ಧ್ವಂಸಗೊಳಿಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನಮಗೊಂದು ನ್ಯಾಯ ಕೊಡಿಸಿಕೆಸಿಂದ ವಿಷ್ಣು ಸರ್ ಆತ್ಮಕ್ಕೆ ಒಂದು ಶಾಂತಿ ಸಿಗಬೇಕೆಂದು ಈ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದೇ ಥರದ ಸರ್ಕಾರಕ್ಕೆ ಒಂದು ಮನವಿ, ಸೆಪ್ಟೆಂಬರ್ 18ರೊಳಗಡೆ ಎನಿ ಎನಿ ಅನಿವಾರ್ಯವಾಗಿ ಅವರು ಎನಿ ಕಾರಣಕ್ಕೆ ನಮಗೆ ಅಲ್ಲಿ ತನಕ ನಮ್ಗೆ ಹೋರಾಟಕ್ಕೆ ಒಂದು ಜಯ ಕೊಡುಗೆ ಕೊಡ್ಬೇಕಂತೇಳಿ ಕೇಳೋಕೆ ಇಷ್ಟಪಡ್ತೀನಿ. ಇದೊಂದು ವಿನಂತಿ ಸರ್ಕಾರಕ್ಕೆ.
ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಮುಂದಿನ ದಿನ?
ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಇದು ಶಾಂಪಲ್ ಇದೆ, ಇದು ಒಂಥರ ಸರ್ಕಾರಕ್ಕೊಂದು ಬಿಸಿ ಮುಟ್ಟುವಂಥ ಇದು. ಇದೇ ರೀತಿ ಏನಾದ್ರೂ ಇನ್ನೂ ಸರ್ಕಾರ ನಮ್ಮ ಬಗ್ಗೆ ನೆಗ್ಲೆಕ್ಟ್ ಮಾಡ್ಕೆ ಸ್ಮಾರಕ ನಿರ್ಮಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸಕ್ಕೆ ಕಾರ್ಯಕ್ಕೆ ಕೈ ಹಾಕಬೇಕಾಗುತ್ತೆ. ಅಲ್ಲಿ ತನಕ ಸ್ಪಂದನೆ ಕೊಡಬೇಡ ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀನಿ.
ಇಲ್ಲಿ ತನಕ ಯಾರಿಗ್ಯಾರಿಗೆ ಭೇಟಿ ನೀಡಿದ್ರಿ ನೀವು ಇದ್ರ ಸಂಬಂಧ?
ಎಲ್ಲ ಜಿಲ್ಲಾಧಿಕಾರಿಗಳಿಗೆಲ್ಲ ಭೇಟಿಯಾಗಿದ್ದದ್ರಿ. ರಾಜ್ಯಾಧ್ಯಕ್ಷರಿಂದ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರವರು ನೇತೃತ್ವದಲ್ಲಿ CM ಅವರಿಗೆ ಭೇಟಿಯಾಗಿದ್ದದ. ಅದ್ರ ಜೊತೆ ನಮ್ಮ ಕಿಚ್ಚ ಸುದೀಪ್ ಅವ್ರ ಕೈ ಜೋಡಿಸಿ ಅವ್ರದ್ದು ಮನವಿ ಇತ್ತು. ಇದು ಹಿಂದೆ ನಿನ್ನೆದು ಹೋರಾಟ ಅಲ್ಲ, ಇದು 16 ವರ್ಷದಿಂದ ನಡೆದುಕೊಂಡು ಬಂದ ಹೋರಾಟ ಅದು. ಇದು ಈ ಹೋರಾಟ ಇದು ನಿರಂತರವಾಗಿರುತ್ತೆ. ಸ್ಮಾರಕ ಆಗುವವರೆಗೂ ನಾವಂತರ ಹೋರಾಟ ನಿಲ್ಲಿಸುವಂಥದ್ದು ಯಾವುದೇ ನಿರ್ಬಂಧ ಇಲ್ಲ.
ಇಲ್ಲಿ ಯಾರ್ಯಾರು ಸೇರಿರಂತ ತಾವು?
ಇಲ್ಲಿ ನಮ್ಮ ಸಂಘಟನೆಯರ ರವಿ ಸರ್ ದೇವಗಾಂವ್ ಅವರು ಅದಾರ್ರಿ, ಮತ್ತು ಜಿಲ್ಲಾಧ್ಯಕ್ಷರಂತ ಇವರು ಸುರೇಶ್ ಹೊನಗುಂಡಿ ಅವರು ಅದಾರ್ರಿ. ಎಲ್ಲ ಸಂಘಟನೆಯವರು ನಮ್ಗೆ ಸಾಥ್, ಕನ್ನಡ ಪರ ಸಂಘಟನೆ ಒಗ್ಗಟ್ಟಲ್ಲಿಂದ ನಾವು ಇವತ್ತು ಹಮ್ಮಿಕೊಂಡು. ಮಹೇಶ್ ವಿಶ್ವಕರ್ಮ.
ಇವತ್ತೇನು ಡಾಕ್ಟರ್ ವಿಷ್ಣುವರ್ಧನನ ಸಮಾಧಿಯನ್ನು ತೆರವುಗೊಳಿಸಿದಂಥ ಮನೆಹಾಳ ಮುಟ್ಟಾಳ ಸರ್ಕಾರವನ್ನು ಇವತ್ತು ಕಲಬುರ್ಗಿ ವಿಷ್ಣು ಸೇನೆ ಮುಖಾಂತರ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದು ಯಾವ ರೀತಿಲಿಂದ ಹೋರಾಟ ಅಂದರೆ ಶಾಂತಿಯುತವಾಗಿ, ಸಮಾಧಾನವಾಗಿ, ಶಿಸ್ತತೆವಾಗಿ, ಬದ್ಧತೆವಾಗಿ ಜಿಲ್ಲಾಧಿಕಾರಿ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಸಮಾಧಿಯನ್ನು ತೆರವುಗೊಳಿಸಿದ್ರಿ ಅದು ಸಮಾಧಿಯನ್ನು ಮತ್ತೆ ಕೂಡಲೇ ನಿರ್ಮಾಣವಾಗಬೇಕಂತಂದು ಇವತ್ತು ವಿಷ್ಣು ಸೇನೆ ಹೋರಾಟ ಕೈಗೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಕೂಡ ಏನು ಇದೇನು ನೀವು ತೆರವುಗೊಳಿಸಿದ್ರಿ, ಇದು ಮನೆ ಹಾಳತ್ತನ ಕೆಲಸ, ಚಲನಚಿತ್ರಕ್ಕೆ ಅವಮಾನ ಮಾಡಿದಂಥ ಕೆಲಸ, ದೊಡ್ಡ ಕಲಾವಿದರಿಗೆ ಅವಮಾನ ಮಾಡಿದಂಥ ಕೆಲಸ. ವಿಷ್ಣುವರ್ಧನ ಕುಟುಂಬ ಬಹಳ ದೊಡ್ಡದು. ಇವತ್ತು ನಾಡ ನುಡಿ ಜಲಭಾಷೆಕ್ಕಾಗಿ ಚಲನಚಿತ್ರಗಳು ಮಾಡಿದಂಥ ವಿಷ್ಣುವರ್ಧನ್ ಅವರು ಅಂಥ ವ್ಯಕ್ತಿಗಳದನ್ನ ಇವತ್ತು ಸಮಾಧಿ ಕೂಡ ನಿಮಗೆ ಸಾಲ್ತಾ ಇಲ್ಲ ಅಂತಂದ್ರೆ ಇವತ್ತು ಕಲಾವಿದರನ್ನ ಧ್ವಂಸ ಮಾಡ್ಕೊಂಟ್ರಿ ಅಂತ ನಾನು ಹೇಳ್ತೀನಿ. ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು, ಕಲಬುರಗಿ ಕನ್ನಡಪರ ಸಂಘಟನೆ ಇವತ್ತು ಒಗ್ಗಟ್ಟಾಗಿ ಅವ್ರ ಜೊತೆ ನಿಲ್ಲುವಂಥ ಕೆಲಸ ಮಾಡ್ತೀವಿ. ಆ ನ್ಯಾಯಯುತವಾಗಿ ಸಮಾಧಿಯನ್ನು ಮತ್ತೆ ಮರು ನಿರ್ಮಾಣವಾಗುವವರೆಗೂ ನಾವು ಕರ್ನಾಟಕ ನವನಿರ್ಮಾಣ ಸೇನೆ, ವಿಷ್ಣು ಸೇನೆ ಯಾವುದೇ ಕಾರಣಕ್ಕೂ ರಾಜ್ಯದಂತ ಹೋರಾಟ ಮಾಡಬೇಕಾಗ್ತಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸರ್, ಯಾಕೆ ಈ ರೀತಿಯಲ್ಲಿ ಮಾಡಲಾಗುತ್ತದೆ? ಅದರಲ್ಲಿ ಏನಾದ್ರು ರಾಜಕೀಯ ಕುತಂತ್ರ?
ನಾವಂತೀವಿ ಸರ್ಕಾರಕ್ಕೆ ಕಿವಿನೂ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ. ಸರ್ಕಾರಕ್ಕೆ ಒಂದು ಏನೋ ಕಲಾವಿದ್ರ ಮೇಲೆ ಏನೋ ದ್ವೇಷ ಅದ ಅಂತ ನಂಗೆ ಅನಿಸ್ತಾ ಇದೆ. ವಿಷ್ಣುವರ್ಧನ್ ಅವರು ಹಿಂದೇನು ರಾಜಕೀಯನೂ ಮಾಡಲಿಲ್ಲ, ಯಾವುದೇ ರೀತಿಯಿಂದ ಇವರಿಗೇನು ಓಟ್ ಹಾಕಬೇಡ ಅಂತ ಅಂದಿಲ್ಲ. ಓಟ್ ತೊಗೊಂಡವರು ಎಲ್ಲ ಅಭಿಮಾನಿ ಕಡೆಯಿಂದ ಓಟ್ ತಗೊಂಡು ಎಲ್ಲ MLA ಆಗಿದ್ದಾರೆ, MP ಆಗಿದ್ದಾರೆ, CM ಆಗಿದ್ದಾರೆ. ಆದರೆ ಇವರಿಗೆ ವಿಷ್ಣುವರ್ಧನ್ ಬಗ್ಗೆ ಇಷ್ಟೊಂದು ಕಾಳಜಿ ಇಲ್ಲ ಅಂತಂದರೆ ಇವರು ಏನೋ ದುರಾಡಳಿತ. ಹಾಗಾಗಿ ಈ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿ ನನಗೆ ವಿನಂತಿ.
ತಮ್ಮ ಹೆಸರು ಸರ್?
ರವಿ ದೇಗಾಂವ್, ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಸರ್, ಈ ಹೋರಾಟ ನೋಡ್ರಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಮಾಡ್ತಾ ಬಂದಿದ್ದೀವಿ. ಕಾರಣ ಇಷ್ಟೇನೆ, ವಿಷ್ಣುವರ್ಧನ್ ಅವರ ಸಮಾಧಿ ಸ್ಮಾರಕ ಜಾಗ ನಮ್ಗೆ ದೇವಮಂದಿರ ಇದ್ದಂಗೆ ಅಭಿಮಾನಿಗಳಿಗೆ. ಈ ದೇವಮಂದಿರ ಅವರು ಯಾವುದೇ ಕಾರಣ ಇರಲಾರ್ದೆ ಅನಾವಶ್ಯಕವಾಗಿ ಒಡೆದಿದ್ದಾರೆ. ಅದು ಒಡೆದ ಜಾಗದಲ್ಲೇ ಮತ್ತೆ ತಲೆ ಎತ್ತಿ ನಿಲ್ಲಬೇಕು. ಅದು ಸರ್ಕಾರದ್ದು ಯಾವುದೇ ಷರತ್ತಿರಲಾರ್ದೆ ಸರ್ಕಾರಿ ಸಕಲ ಗೌರವದೊಂದಿಗೆ ತಲೆ ಎತ್ತಿ ನಿಲ್ಲಬೇಕು. ಇದು 16 ವರ್ಷದಿಂದ ಕಲಹದಾಗೆ ಅದ, ಅಂದ್ರೆ ಬರೀ ಗೊಂದಲದಾಗೆ ಅದ. ಇದು ಒಂದು ಈ ಸಲ ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿ ಯಾವುದೇ ಷರತ್ತು ಇರಬಾರ್ದು, ಯಾವುದೇ ರೀತಿಯ ಬೇರೆ ಬೇರೆ ಕಠಿಣ ಕ್ರಮಗಳು ಇರಬಾರ್ದು, ಸೀದಾ ಸರಾಗವಾಗಿ ಕೆಲಸ ಆಗಬೇಕು. ಮುಂದೆ ಗೊಂದಲದಾಗ ಸಿಗಬಾರ್ದು ಈ ವಿಚಾರ. ನಾವು ಈ ಹೋರಾಟ ಇಲ್ಲಿಗೆ ನಿಲ್ಲಿಸಬೇಕಾದ್ರೆ ಅವ್ರು ಎತ್ತೆಚ್ಕೋಬೇಕು ಇವಾಗಲೇ. ಇವಾಗ ಎತ್ತೆಚ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಘನಘೋರ ಹೋರಾಟಗಳು ಮಾಡ್ತೀವಿ ನಾವು. ಸರ್ಕಾರ ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ, ಸರ್ ಹೇಳ್ದಂಗೆ ಮುತ್ತಿಗೆನೂ ಹಾಕ್ತೀವಿ ವಿಧಾನಸೌಧಕ್ಕೆ. ಅದಕ್ಕೂ ಮೀರಿ ಅವ್ರು ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ಸರ್ಕಾರ ಇರೋದೇ ನಮ್ಮಂತಹ ಜನಸಾಮಾನ್ಯರ ಸಲುವಾಗಿ, ಜನಸಾಮಾನ್ಯರ ಕೂಗು ಅವ್ರಿಗೆ ಕೇಳಬೇಕು. ಇನ್ನೊಂದು 75ನೇ ವರ್ಷದ ಬರ್ತಡೇ ಬರಕತ್ತದೆ ಜನವರಿ, ಇದು ಸೆಪ್ಟೆಂಬರ್ 18ನೇ ತಾರೀಕು ವಿಷ್ಣು ಸರ್ದು. ಆ ಸೆಪ್ಟೆಂಬರ್ 18ನೇ ತಾರೀಕಿನ ಸಲುವಾಗಿ ನಾವು ಅಮೃತ ಮಹೋತ್ಸವ ಸಲುವಾಗಿ ನಾವು ಕೆಲಸ ಮಾಡ್ತಿದ್ರ ಇದೊಂದು ಅನ್ಯಾಯದ ಕೆಲಸ ಮಾಡಿದಾರೆ. ಬೇರೆ ಕಡೆ ಕೆಲಸ ಮಾಡ್ಬೇಕಾ, ಇದನ್ನ ಮಾಡ್ಬೇಕು ನಾವು. ಸರ್ಕಾರ ಮನಸ್ಸು ಮಾಡಿದ್ರೆ ಕೇವಲ ಒಂದೇ ಒಂದಿನದಾಗ ಸ್ಮಾರಕ ರೆಡಿ ಆಗ್ತದ. ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿನೂ ಕೊಡ್ತೀವಿ, ಅದ್ರ ಜೊತೆ ಎಚ್ಚರಿಕೆ ಕೊಡ್ತಿದ್ದೀವಿ. ಸೆಪ್ಟೆಂಬರ್ 18ನೇ ತಾರೀಕಿಗೆ ಯಾವುದಾದ್ರೂ ಒಂದು ತಾರ್ಕಿಕ ಹಂತಕ್ಕೆ ಬಂದೇ ಬರಬೇಕು. ನಮ್ಮ ರಾಜ್ಯಾಧ್ಯಕ್ಷರಾಗಲಿ, ಕನ್ನಡ ಚಿತ್ರರಂಗದ ನೆಚ್ಚಿನ ನಟ ಸುದೀಪ್ ಸರ್ ಆಗಲಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಬೇರೆಯವ್ರು ಯಾರಾದ್ರೂ ಏನಾದ್ರೂ ಮಾಡ್ಲಿ ಪರವಾಗಿಲ್ಲ, ವಿಷ್ಣುವರ್ಧನ್ ಸರ್ಗೆ ಅವಮಾನ ಆಗದೇ ಇರುವಾಗ ಅವಮಾನ ಆಗ್ತಾನೆ ಇದೆ, ಅವಮಾನ ಆಗಿದ್ದು ಸಾಕು, ಇವಾಗ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಂತಿದ್ದೀನಿ.
ತಮ್ಮ ಹೆಸರು?
ಸರ್, ನಾಗರಾಜ್ ಶಿಲ್ವಂತ್ ಅಂತ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತಾಲೂಕಾಧ್ಯಕ್ಷ, ಆಳಂದ.